ನಮಸ್ತೆ
ನಮಸ್ಕಾರ ರೀ.
ಸರ್. ಈಗ ನಿನ್ನೆ ನಾವು ಸುದ್ದಿ ಮಾಡಿದ್ವಿ, ಮನೆ ಸುಟ್ಟು ಉಟ್ಟು ಬಟ್ಟೆಯಲ್ಲೇ ಅವ್ರು ಹೊರಗಿರೋ ಅಂತ ಪರಿಸ್ಥಿತಿಯನ್ನ ನೋಡಿ ಆ, ಬಹಳ ಹೃದಯ ಕಲಕುವಂತ ದೃಶ್ಯ ಇತ್ತು ಇದು.
ಓಕೆ ಮೇಡಮ್. ಓಕೆ.
ನಿನ್ನೆ ವಿಡಿಯೋಲ್ಲಿ ಇಡೀ ಆ, ದೇವಗುಂಡನಕಟ್ಟಿಯ ಸಾರ್ವಜನಿಕರು ಕೂಡ ಮಾತಾಡಿದ್ರು, ಏನಾಗಿದೆ ಅನ್ನೋ ಪರಿಸ್ಥಿತಿಯನ್ನ ಸುದ್ದಿ ನೋಡಿ ನೀವು ಇವತ್ತು ಸಹಾಯ ಮಾಡಕ್ ಬಂದಿದ್ದೀರಾ.
Okay. Okay madam.
ಹೃದಯ ತುಂಬಾ ನಿಮಗೆ ಧನ್ಯವಾದಗಳನ್ನ ನಾವು ತಿಳಿಸ್ತೇವೆ ಮೊದಲೇದಾಗಿ.
Thanks.
Sir, ಇದೇ ರೀತಿ ನೀವು ಕಡು ಬಡವರಿಗೆ ಸಹಾಯ ಮಾಡ್ತಿರೋದನ್ನ ನಾನು ಸುದ್ದಿ ಕೇಳ್ಪಟ್ಟೆ ಸರ್ ನಾನು.
Okay madam.
Sir please ನಿಮ್ಮ ಹೆಸರು ಮತ್ತು ಮಾತಾಡಿ ಪ್ಲೀಸ್.
ನಮಸ್ತೆ ಮೇಡಮ್, ನಮ್ಮ ಹೆಸರು ನಾಗರಾಜ್ ಸಾಲಗಿರಿ ಅಂತ ಹೇಳಿ, ಆ, ರಾಣೆಬೆನ್ನೂರು ಕುರುಗೇರಿಯವರು. ನಮಗೆ ಸಣ್ಣ ವಯಸ್ಸಿಂದನೂ ಬಡವ್ರಿಗೆ ಹೆಲ್ಪ್ ಮಾಡಬೇಕು, ಅವ್ರ ಕಷ್ಟ ಕಾಲದವ್ರಿಗೆ ಮಾಡಬೇಕು, ಯಾರು ಹೊಟ್ಟೆ ಹಸ್ಕೊಂಡು ಇರಬಾರ್ದು ಅನ್ನೋದೇ ನಮ್ಮದು ಮೇನ್ ಕಾನ್ಸೆಪ್ಟ್. ಮತ್ತು ಹೇಗೆ ಹೇಗೆ ಮಾಡ್ಬೇಕಂತ ನಮ್ಮದು ಪ್ಲಾನ್ ಇತ್ತು. ಇತ್ತೀಚೆಗೆ ಆ, ಒಂದು ಒಂದೂವರೆ ವರ್ಷ ಆಯಿತು ನಾವು ಈ ಸೇವಾ ಸಂಸ್ಥೆ ಒಂದು ಓಪನ್ ಮಾಡಿ. ಆ ಸಂಸ್ಥೆ ಓಪನ್ ಮಾಡಿ ಬಡವ್ರಿಗೆ ನಮ್ಮ ಕಡೆ ಎಷ್ಟಾಗುತ್ತೆ ಹೆಲ್ಪ್ ಮಾಡ್ಬೇಕು. ಆಮೇಲೆ ಈ ಸಂಸ್ಥೆ ಮೇನ್ ಉದ್ದೇಶ ನಾವು ಯಾರ ಕಡೆನೂ ದುಡ್ಡು ಇಸ್ಕೊಳಲ್ಲ, ನಾವು ದುಡ್ದಿದ್ರಲ್ಲೇ ಒಂದು ಭಾಗನ ಬಡವ್ರಿಗೆ ಅಂತ ಮಾಡ್ಬೇಕಂತ ಮಾಡಿರೋದು. ಈ ಸುದ್ದಿ ನಮಗೆ ಇವತ್ತು ಮಧ್ಯಾಹ್ನ ಗೊತ್ತಾಯ್ತು, ಅದು ನಿಮ್ಮ ಮು- ಸುದ್ದಿ ವಾಹಿನಿ ಮುಖಾಂತರ. ಹಂಗಾಗಿ ನಾವು ನೋಡಿ ಇಮಿಡಿಯೇಟ್ಲಿ ನಿಮಗೆ ಫೋನ್ ಮಾಡಿದ್ವಿ, ನೀವು ನಮಗೆ ಕರೆಕ್ಟ್ ಟೈಮಿಗೆ ಸಿಕ್ಕ್ರಿ. ಹಂಗಾಗಿ ಇವರಿಗೆ ಸಹಾಯ ಮಾಡೋಕೆ ನಮಗೆ ಹೆಲ್ಪ್ ಆಯ್ತು.
Thank you sir, thank you.
ನಮಸ್ಕಾರ.
ನಮಸ್ಕಾರ.
ಏನು ಹೇಳ್ತೀರಾ ಏನು ಹೇಳ್ತೀರಾ?
ಹಾಂ, ಸರ್ ಕಡೆಯಿಂದ ನಮಗೆ ಧನ್ಯವಾದಗಳು ಸರ್.
ಹೇಳ್ತೀರಾ?
ಹ್ಞೂ ರೀ.
ಓಕೆ.
ಹೆಸರು?
ಮಾದೇವಕ್ಕರಿ.
ಮಾದೇವ್.
ಹ್ಞೂ, ದೇವಗುಣನ.
ಇದು ಯಾವ ರೀ? ಗುಂಟ. ಇದು ಅಪಘಾತ ಯಾವಾಗ ಸಂಭವಿಸ್ತು?
ಗುರುವಾರ ಸಾಯಂಕಾಲ ಆರು ಆರೂವರೆಗೆ.
ಹೌದ್ರಿ.
ಹ್ಞೂ ರೀ.
ನೀವು ಮನೇಲಿ ಇದ್ದಿದ್ದಿಲ್ಲ ಯಾರು?
ಯಾರು ಇದ್ದಿಲ್ಲ ರೀ.
ಯಾರು ಇದ್ದಿಲ್ಲ ರೀ?
ಇಲ್ಲ ರೀ. ನಾನು ದೇವ್ ಒಂದು ದೇವ್ರ ಮುಂದೆ ದೀಪ ಹಚ್ಚಿ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ದೆ.
ಏ ಎಲ್ಲಿ ಹೋಗಿದ್ರಿ? ಹ್ಞೂ ರೀ. ಎಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ರಿ?
ಎಲ್ಲಮ್ಮ ಗುಡ್ಡವರೆಗೂ ಹೋಗಿಲ್ಲ ರೀ ನಾವು.
ಹ್ಞೂ ರೀ.
ಹುಬ್ಬಳ್ಳಿ ಸಿದ್ಧಾರೂಢ ಮಠದಾಗ ಹೋಗಿ ಬೆಳಗಿನ ಜಾವ ಹೋಗೋಣಂತ ಹ್ಞೂ ರೀ.
ಹಾಂ, ಹೋಗಿದ್ರಿ. ಓಕೆ ಓಕೆ
ಆವಾಗಲೇ ಫೋನ್ ಮಾಡಿ ಹೇಳಿದಾರೆ ರೀ.
ಓಕೆ.
ಬೆಳಗ್ಗೆ ನಾನು ವಾಪಸ್ ಬಂದಾಗ ಇಲ್ಲೆಲ್ಲ ಊಟದ್ದು ಇದು.
ಏನು ಡಾಕ್ಯುಮೆಂಟ್ ಗಿಕ್ಯುಮೆಂಟ್ ಎಲ್ಲ ಸುಟ್ಟವ್ರಿ?
ಎಲ್ಲ ಸುಟ್ಟವ್ರಿ ಸರ್.
ಸುಟ್ಟವು.
ಏನಿಲ್ಲ ರೀ, ಉಟ್ಕಂದ ಬಟ್ಟೆ ಅಷ್ಟೇ.
ಅಲ್ಲಿದ್ದ ಏನು ಉಟ್ಕೊಂಬಂದಿರಿ ಅದಾವ ಬಟ್ಟೆ?
ಅವ ಬಟ್ಟೆ ರೀ. ಇಲ್ಲಿ ಅವ್ರು ಏನು ಉಟ್ಕಂದಾರ ಅವ ಬಟ್ಟೆ.
ಹ್ಞೂ ರೀ. ಊರಿನವ್ರು ಹೆಲ್ಪ್ ಮಾಡಿದ್ರ?
ಊರನ್ನಾರು ಅಷ್ಟು ಸೇರಿ ಅವತ್ತ ರಾತ್ರಿ ಎಲ್ಲ ಕೂಟ ಪಟ್ಟಿ ಎತ್ತಿ ಹತ್ತು ಸಾವಿರ ರೂಪಾಯಿ ಬೆಳಗ್ಗೆ ತಂದು, ಆಮೇಲೆ ಹದಿನೈದು ದಿವ್ಸದ ಮಟ್ಟಿಗೆ ಮನೆ ವ್ಯವಸ್ಥೆ ಮಾಡಿ ಕೊಟ್ಟಾರೆ ಸರ್.
ಓಕೆ.
ಬಟ್ಟೆ ಕೊಡೋರು ಕೊಟ್ಟಾರೆ, ಆಮೇಲೆ ಅಕ್ಕಿ ಜೋಳ, ಆಮೇಲೆ ಊರನ್ನೋರು ಅಷ್ಟು ಪಟ್ಟಿ ಎತ್ತಿ ಎತ್ತಿ ಹತ್ತು ಸಾವಿರ ರೂಪಾಯಿ ಕೊಟ್ಟಾರೆ.
ಹ್ಞೂ. ನೋಡಮ್ಮ, ಈಗ ನಮ್ಮದು ಅನ್ನದಾತ ಸೇವಾ ಸಂಸ್ಥೆ ಅಂತ ರಾಣೆಬೆನ್ನೂರದ್ದು, ಬಡವ್ರಿಗೆ ಅಂತ ಹೆಲ್ಪ್ ಮಾಡಕ್ಕಂತ ನಾವು ಒಂದು ಸಂಸ್ಥೆ ಓಪನ್ ಮಾಡ್ಕೊಂಡಿವಿ.
ಹ್ಞೂ ರೀ. ಹ್ಞೂ ರೀ.
ಅದಕ್ಕೋಸ್ಕರ ನಮ್ಮ ಕಡೆ ಎಷ್ಟು ಹೆಲ್ಪ್ ಆಗುತ್ತೆ ಅದನ್ನ ನಾವು ಮಾಡ್ತೇವೆ, ಅದು ನಮ್ಮ ಕೈಯಾಗ ಆಗೋಷ್ಟು.
ಹ್ಞೂ ರೀ. ಹ್ಞೂ ರೀ.
ನೀವು ಅದನ್ನೇ ದೊಡ್ಡದು ಮಾಡ್ಕೊಂಡು ನಿಮ್ಮ ಜೀವನ ಚೆನ್ನಾಗಿರ್ಲಿ ಅಂತ ನಾವು ಹಾರೈಸ್ತೇವೆ.
ಹ್ಞೂ ರೀ. ಹ್ಞೂ ರೀ.
ಇದೊಂದು ಅಮೌಂಟಮ್ಮ.
ಹ್ಞೂ ರೀ.
ಕರ್ನಾಟಕದ ವೀಕ್ಷಕರಿಗೆ ನಮಸ್ಕಾರ. ಎಲ್ ಬಿ ಪಿ ನ್ಯೂಸ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಮೊನ್ನೆಯ ಸುದ್ದಿಯನ್ನು ನೋಡಿ ಸಹಾಯಕ್ಕೆ ಧಾವಿಸಿ ಆ ನಿಂತ ಸ್ಥಳದಲ್ಲೇ ಇತ್ತು ಮನೆ. ಆ ಮನೆ ಪೂರ್ತಿ ಸುಟ್ಟು ಕರಕಲಾದ ಒಂದು ಸುದ್ದಿಯನ್ನು ಮಾಡಿದ್ವಿ. ಬಂದು ಆ ವಾ ಸ್ಥಳವನ್ನು ವೀಕ್ಷಣೆ ಮಾಡಿ ಅವರಿಗೆ ಸಹಾಯ ಮಾಡಿದಂಥ ನಾಗರಾಜ್ ಸಾಲ್ಗೇರು ಅನ್ನದಾತ ಸೇವಾ ಸಂಸ್ಥೆಯ ಸಂಸ್ಥಾಪಕರಿಗೆ ಕೋಟಿ ಕೋಟಿ ಕೃತಜ್ಞತೆಗಳನ್ನು ತಿಳಿಸುತ್ತಾ, ಇನ್ನೂ ಯಾರಾದರೂ ಸಹಾಯ ಮಾಡುವರಂತರಿದ್ದರೆ ಫೋನ್ ನಂಬರ್ ಇದೆ, ಪ್ಲೀಸ್ ಸಂಪರ್ಕಿಸಿ. ಅವ್ರನ್ನ ಭೇಟೆ ಮಾಡೋದಿದ್ದರೆ ಬನ್ನಿ, ಭೇಟೆ ಮಾಡಿ. ಮತ್ತೆ ಮುಂದಿನ ಸುದ್ದಿಯಲ್ಲಿ ಸಿಗೋಣ ನಾವು ನೀವು.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.